Bun biscuit burger ಮಕ್ಕಳು ತುಂಬ ಇಷ್ಟಪಡುವಂಥ ಸಿಂಪಲ್ ಆ್ಯಂಡ್ ಈಸಿ ಬರ್ಗರ್ ಇದು. ಒಂದು 5 ನಿಮಿಷದಲ್ಲಿ ಮಾಡಿಕೊಡ್ಬೋದು ಆ್ಯಂಡ್ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಈ ಬಿಸ್ಕೆಟ್ ಬನ್ ಬರ್ಗರ್ ಮಾಡೋದಕ್ಕೆ ಖಾರ ಬನ್ ಅಥವಾ ಸ್ವೀಟ್ ಬನ್ ತಗೊಳ್ಳಿ. ಮಕ್ಕಳಿಗೆ ಮಾಡ್ತಾಯಿದ್ರೆ ಸ್ವೀಟ್ ಬನ್ನೇ ತಗೊಳ್ಳಿ. ಮತ್ತು ಯಾವುದಾದ್ರೂ ಪೊಟ್ಯಾಟೊ ಬಿಸ್ಕೆಟ್ ತೊಗೊಬೇಕು. ನೆಕ್ಸ್ಟು ಬನ್ನ ಹಾಫ್ ಕಟ್ ಮಾಡಿಕೊಂಡು ಅದಕ್ಕೆ ಟೊಮ್ಯಾಟೊ ಸಾಸ್ ಸ್ಪ್ರೆಡ್ ಮಾಡ್ಕೊಳ್ಳಿ. ಹೆಚ್ಚಿರೋಂಥ ಟೊಮ್ಯಾಟೊ ಮತ್ತು ಈರುಳ್ಳಿ ಹಾಕ್ಕೊಬೇಕು. ನೆಕ್ಸ್ಟ್ ಅದ್ರ ಮೇಲೆ ನಾವು 2 ಪೊಟ್ಯಾಟೊ ಬಿಸ್ಕೆಟ್ ಇಟ್ಕೊಬೇಕು. ಮತ್ತು ಬಿಸ್ಕೆಟ್ ಮೇಲೆ ಒಂದು ಸ್ವಲ್ಪ ಮಯೋನೀಸ್ ಹಾಕ್ಕೊಳ್ಳಿ. ನಿಮ್ಮ ಹತ್ರ ಯಾವುದಿರುತ್ತೋ ಆ ಮಯೋನೀಸೇ ಹಾಕ್ಕೊಳ್ಳಿ. ಅದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಆರ್ಗ್ಯಾನೋನ ಸ್ಪ್ರಿಂಕಲ್ ಮಾಡ್ಕೊಬೇಕು. ಬಂದು ಇನ್ನೊಂದು ಪೀಸ್ನ ಮೇಲ್ಗಡೆ ಇಟ್ಬಿಟ್ಟು ಕವರ್ ಮಾಡಿ. ನೋಡಿ, simple and easy without patty burger ready ಇದೆ. ಇದೇ ಮೆಥಡ್ ಯೂಸ್ ಮಾಡಿ ಬಿಸ್ಕೆಟ್ ಮತ್ತು ಚಿಪ್ಸ್ ಹಾಕ್ಬಿಟ್ಟು ಬರ್ಗರ್ ಹೇಗೆ ಮಾಡೋದು ತೋರಿಸ್ತೀನಿ ಬನ್ನಿ. ಬನ್ನ ಕಟ್ ಮಾಡಿಕೊಂಡು ಅದಕ್ಕೆ ಸಾಸ್ ಹಾಕ್ಕೊಳ್ಬೇಕು. ಆಮೇಲೆ ಟೊಮ್ಯಾಟೊ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಬೇಕು. 2 ಬಿಸ್ಕೆಟ್ ಇಟ್ಕೊಳ್ಳಿ. ಅದ್ರ ಮೇಲೆ ಎರಡೇ ಎರಡೇ ಲೇಸ್ ಚಿಪ್ಸ್ ಇಟ್ಕೊಬೇಕು. ಜಾಸ್ತಿ ಚಿಪ್ಸ್ ಹಾಕ್ಕೊಬೇಡಿ, ಚೆನ್ನಾಗಿರಲ್ಲ, ಸಾಲ್ಟಿ ಆಗಿಬಿಡುತ್ತೆ. ನೆಕ್ಸ್ಟ್ ಸ್ವಲ್ಪ ಮಯೋನೀಸ್ ಹಾಕಿ ಇನ್ನೊಂದು ಬನ್ ತಗೊಂಡು ಕ್ಲೋಸ್ ಮಾಡಿಬಿಡಿ. ನೆಕ್ಸ್ಟ್ ನಾನು ಸೇಮ್ ಮೆಥಡ್ ಯೂಸ್ ಮಾಡಿಕೊಂಡು ಒಂದು ಸ್ಲೈಸ್ ಚೀಸ್ ಹಾಕ್ಬಿಟ್ಟು ಮಾಡಿ ತೋರಿಸ್ತೀನಿ ನೋಡಿ. ನಾನು ಸೇಮ್ ಮೆಥಡ್ ಯೂಸ್ ಮಾಡಿಕೊಂಡು 3 ವೇರಿಯಂಟ್ಸ್ ಆಫ್ ಬರ್ಗರ್ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನಿಮ್ಮ ಹತ್ರ ಯಾವ್ಯಾವ ಐಟಮ್ ಮನೆಯಲ್ಲಿರುತ್ತೋ ಆ ಥರ ಸಿಂಪಲ್ ಐಟಮ್ಸ್ನ ಯೂಸ್ ಮಾಡಿಕೊಂಡು ಯಾವ ಥರ ಒಂದು ಮಕ್ಳಿಗೆ ಇಷ್ಟ ಆಗೋವಂಥ ಬರ್ಗರ್ ಮಾಡ್ಬೋದು ಅಂತ ಒಂದು ಐಡಿಯಾ ಕೊಡೋದಕ್ಕೆ. ನನ್ನ ಮಕ್ಕಳಂತೂ ಈ BBB ಬರ್ಗರ್ನ ತುಂಬಾ ಇಷ್ಟಪಟ್ಟರು. ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. Thank you.